ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ರಾಮಾಚಾರಿ ಮತ್ತೆ ಯಜಮಾನ ಎರಡು ಸೀರಿಯಲ್ನ ಮಹಾ ಸಂಗಮನದಲ್ಲಿ ರಾಮಾಚಾರ್ಯ ನೆಚ್ಚು ಸತ್ಯ ಬಟಾ ಬಯಲಾಗ್ತದ. ರಾಮಾಚಾರಿ ಸಾವಿನ ಸತ್ಯ ಬಟಾ ಬಯಲಾಗ್ತದಾಗೆ ಕಿಟ್ಟಿ ಸಾವಿನ ಗುಟ್ಟು ರಟ್ಟಾಗ್ತದ. ಹಾಗಾದ್ರೆ ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಮಾಚಾರಿ ತನ್ನ ಹೆಂಡತಿಯ ಸೀಮಂತ ಶಾಸ್ತ್ರವನ್ನ ಮಾಡೋಕ್ಕಾಗ್ಲಿಲ್ಲ ಅಂತ ಸಂಕಟ ಪಡ್ತಾರೆ. ಬೇರೆ ಯಾರು ಮೂರನೇವ್ರು ಮಾಡ್ತಿದ್ದಾರೆ, ದಯವಿಟ್ಟು ನನ್ನ ಕ್ಷಮಿಸಿ ಅಂತ ಚಾರು ಹತ್ರ ಕೇಳ್ಕೊತಾರೆ. ಯಾಕಂದ್ರೆ ರಾಮಾಚಾರಿ ಮನೆಯವ್ರನ್ನ ಒಪ್ಸಿದ್ರು ಸೀಮಂತ ಶಾಸ್ತ್ರಕ್ಕೆ. ಆದ್ರೆ ಏನ್ ಮಾಡೋದು, ಅಗ್ರಹಾರದಲ್ಲಿ ಮಾತಾಡ್ತಕ್ಕಂಥ ಮಾತುಗಳು ನಿಜವಾಗ್ಲೂ ಜಾನಕಿಯಮ್ಮನ ಮನಸ್ಸನ್ನ ಕೆಡಿಸಿತ್ತು. ಹಾಗಾಗಿ ಸೀಮಂತ ಶಾಸ್ತ್ರವನ್ನ ಮಾಡೋದನ್ನ ನಿಲ್ಲಿಸಿದ್ರು ಮನೆಯವ್ರು ಎಲ್ಲರೂ ಕೂಡ. ಆದ್ರೆ ಇವತ್ತು ಝಾನ್ಸಿ ಮತ್ತೆ ರಾಘು ಇಬ್ರು ಕೂಡ ಸೇರ್ಕೊಂಡು ಸೀಮಂತ ಶಾಸ್ತ್ರವನ್ನ ಮಾಡಿ ಅದ್ದೂರಿಯಾಗಿ ಅವ್ರಿಗೆ ಆ ಭಾಗಿನ ಕೊಡಬೇಕು ಅಂತ ಹೇಳಿ ತೀರ್ಮಾನ ಮಾಡ್ಕೊಂಡಿದ್ದಾರೆ. ಅದಕ್ಕಾಗಿಯೇ ಅದ್ದೂರಿಯಾಗಿ ಸೀಮಂತ ಶಾಸ್ತ್ರಕ್ಕೆ ಎಲ್ಲವೂ ಕೂಡ ಅಣಿಯಾಗಿದೆ. ಅದಕ್ಕೆ ರಾಮಾಚಾರಿ ಮತ್ತೆ ಚಾರು ಇಬ್ರು ಕೂಡ ಬಂದಿದ್ದಾರೆ. ಇಬ್ರು ಕೂಡ ಬರ್ತದಾಗೆ ಮಿಸ್ಸಸ್ ಅಂಡ್ ಮಿಸ್ಸಸ್ ರಾಮಾಚಾರಿಯಾಗಿ ಇಬ್ರನ್ನ ಕೂಡ ರೆಡಿ ಮಾಡಿದ್ದಾರೆ ರಾಘು ಮತ್ತೆ ಝಾನ್ಸಿ. ಇಲ್ಲಿ ಝಾನ್ಸಿ ನಾ ನೋಡಿದ ನಿಜವಾಗ್ಲೂ ಕೃತಜ್ಞತೆ ಸಲ್ಲಿಸ್ತಿದ್ದಾಳೆ. ಚಾರು ಕಣ್ಣೀರ್ ಹಾಕ್ತಿದ್ದಾಳೆ. ಏನಿದು ಅಕ್ಕ, ಇಂಥ ಸಮಯದಲ್ಲಿ ಈ ರೀತಿ ಕಣ್ಣೀರ್ ಹಾಕೋದ? ನಿಜವಾಗ್ಲೂ ನೀವು ಖುಷಿಯಾಗಿರ್ಬೇಕು. ನನ್ನ ಮತ್ತೆ ರಾಘುನ ಒಂದ್ ಮಾಡೋಕೆ ನೀವು ಎಷ್ಟೆಲ್ಲ ಪ್ರಯತ್ನ ಪಟ್ರಿ, ಅದ್ರ ಮುಂದೆ ಇದೇನಿದೆ ಅಂತ ಹೇಳ್ತಿದ್ದಾರೆ. ಆದ್ರೆ ತನ್ನ ಹೆಂಡತಿ ಸೀಮಂತ ಶಾಸ್ತ್ರವನ್ನ ಮಾಡ್ಕೋಬೇಕು ಅಂತ ಆಸೆ ಪಟ್ಟಿದ್ಲು. ಬಟ್ ಅದನ್ನ ನನ್ನಿಂದ ಮಾಡೋಕೆ ಆಗಿರ್ಲಿಲ್ಲ. ಬಟ್ ನೀವು ಮಾಡ್ತಿದ್ರ, ನಿಜವಾಗ್ಲೂ ನಿಮ್ಗೆ ಎಷ್ಟು thanks ಹೇಳಿದ್ರು ಕೂಡ ಸಾಕಾಗುವುದಿಲ್ಲ ಅಂತ ಹೇಳಿ ರಾಮಾಚಾರಿ ಹೇಳ್ತಿದ್ದಾರೆ. ಈ ಕಡೆ ರಾಘು ಮತ್ತೆ ಝಾನ್ಸಿ ಅಣ್ಣ ಅತ್ತಿಗೆ ಅಂತ ಹೇಳಿ ತುಂಬಾ ಖುಷಿಯಿಂದ ಈ ಒಂದು ಸಂಭ್ರಮವನ್ನ ಎಲ್ಲರನ್ನ ಕರೆದು ಆಚರಿಸಿದ್ದಾರೆ. ಆದ್ರೆ ಇದಕ್ಕೆ ಕೊಳ್ಳಿ ಇಡುವುದಕ್ಕೆ ಅಂತಾನೆ ಪಲ್ಲು ಇದ್ದಾಳೆ. ಪಲ್ಲು ಇದ್ದಿದ್ದೆ ಆತ ಕಡೆ ಕಿಟ್ಟಿ ಹೆಂಡತಿ ರುಕ್ಕುಗೆ ಕಾಲ್ ಮಾಡ್ತಾಳೆ. ರುಕ್ಕು ಮತ್ತೆ ಇಲ್ಲಿ ಪಲ್ಲು ಇಬ್ರು ಕೂಡ ಬೆಸ್ಟ್ ಒಂದು ರೂಮ್ಮೇಟ್ಸ್ ಆಗಿದ್ರು. ಅದೇ ಕಾರಣಕ್ಕೋಸ್ಕರನೇ ನಿನ್ನ ಗಂಡನ ಅವರು, ನಿನ್ನ ಗಂಡ ಹೇಗಾಗೋದಕ್ಕೆ ಸಾಧ್ಯ, ಚಾರು ಗಂಡ ಅಲ್ವಾ ಅಂತ ಕೇಳ್ತಾಳೆ. Because ಇಲ್ಲಿ ರುಕ್ಕು ವೆಡ್ಡಿಂಗ್ ಆನಿವರ್ಸರಿಗೋಸ್ಕರ ಕಿಟ್ಟಿ ಫೋಟೋನ ತನ್ನ ಜೊತೆ ಹಾಕೊಂಡಿರ್ತಾಳೆ. ಬಟ್ ಅದು ರಾಮಾಚಾರಿ ಅಂತ ಅನ್ಕೊಂಡಂತ ಪಲ್ಲು ನಮ್ಮ ಮನೆಗೆ ಬಂದಿದ್ದ ಇವನು ಚಾರು ಗಂಡ ಅಂತ ಅನ್ಕೊಂಡು ಅಂದಾಗ ಇಲ್ಲ, ರಾಮಾಚಾರಿ ತೀರ್ ಹೋಗಿದ್ದಾನೆ ಅಂತ ಹೇಳ್ತಾಳೆ. ಆದ್ರೆ ಆ ಒಂದು ಶಾಸ್ತ್ರದಲ್ಲಿ ನಡೆದಿರ್ತಕ್ಕಂಥ ಒಂದು ಫಂಕ್ಷನ್ ಅಲ್ಲಿ ಫೋಟೋಗ್ರಾಫರ್ ಆಗಿ ಹೋಗಿರ್ತಕ್ಕಂಥವನು ಪಲ್ಲು ಕಡೆಯವನಾಗಿದ್ದಾನೆ. ಹಾಗಾಗಿ ಒಂದಷ್ಟು ಸ್ಟಿಲ್ಸ್ ಅನ್ನ ಪಲ್ಲುಗೆ ಕಳಿಸ್ತಾರೆ. ಅದನ್ನ ರುಕ್ಕು ಕಳಿಸಿದಾಗ ರುಕ್ಕುಗೆ ಅಚ್ಚರಿ ಆಗತ್ತೆ. ರುಕ್ಕು ರಾಮಾಚಾರಿ ಮನೆಗೆ ಹೋಗಿದ್ದೆ, ಗಲಾಟೆ ಮಾಡಿದೆ, ನಿಮ್ಮ ನನ್ನ ಗಂಡ ನನ್ನಿಂದ ದೂರ ಆಗಿದ್ದಾನೆ, ನಿಮ್ಮ ಮಗ ಸತ್ತ ತಕ್ಷಣ ಚಾರು ನನ್ನ ಗಂಡನ ಇಟ್ಕೊಂಡಿದ್ದಾಳೆ ಅಂತೆಲ್ಲ ಮಾತಾಡ್ತಾರೆ. ಇದರಿಂದ ರೊಚ್ಚಿಗೆದ್ದಂತ ಜಾನಕಿ ಅಮ್ಮ ರುಕ್ಕು ಕೆನ್ನೆಗೆ ಬಾರಿಸ್ತಾರೆ. ನಂತರ ಸಾಕ್ಷಿ ಸಮೇತ ಫೋಟೋವನ್ನ ತೋರಿಸಿದಾಗ ಅದನ್ನ ನೋಡಿ ಅವ್ರಿಗೂ ಕೂಡ ಅಚ್ಚರಿ ಆಗತ್ತೆ, ಶಾಕ್ ಆಗತ್ತೆ.
ಮೊದಲು ನಡೀರಿ ಹೋಗೋಣ ನಡೀತಿರೋ ಜಾಗಕ್ಕೆ, ಅಲ್ಲೇ ಎಲ್ಲವೂ ಕೂಡ ಇತ್ಯರ್ಥ ಆಗ್ಲಿ ಅಂತ ರುಕ್ಕು ಜಾನಕಿಯಮ್ಮ ಅಜ್ಜಿನ ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ತಿದ್ದಾರೆ. ಬಟ್ ಇದು ಯಾವ್ದರ ಸುಳಿವು ಇಲ್ದಿರ್ತಕ್ಕಂಥ ರಾಮಾಚಾರಿ ಚಾರು ಇಬ್ರು ಕೂಡ ಸೀಮಂತ ಶಾಸ್ತ್ರದ ಸಂಭ್ರಮದಲ್ಲಿದ್ದಾರೆ, ಡಾನ್ಸ್ ಮಾಡ್ತಿದ್ದಾರೆ, ಕುಣಿದು ಕುಪ್ಪಳಿಸ್ತಿದ್ದಾರೆ. ಇದರ ನಡುವೆ ತನ್ನ ಹೆಂಡತಿಯನ್ನ ಎತ್ಕೊಂಡು ಹಾಗೆ ಸ್ಟೇಜ್ ಮೇಲೆ ಕರ್ಕೊಂಡು ಹೋಗ್ಬೇಕು ಅಂತ ರಾಮಾಚಾರಿ ಅನ್ಕೊಳ್ಳೋ ಟೈಮಿಗೆ ಸರಿಯಾಗಿ ಅಲ್ಲಿಗೆ ಜಾನಕಿ ಅಮ್ಮ, ಅಜ್ಜಿ, ರುಕ್ಕು ಮೂವರು ಕೂಡ ಎಂಟ್ರಿ ಕೊಡ್ತಾರೆ. ಮೂವರ ಎಂಟ್ರಿಗೆ ನಿಜವಾಗ್ಲೂ ಅಲ್ಲಿ ಎಲ್ಲರೂ ಕೂಡ ತತ್ತರಿಸಿ ಹೋಗ್ತಾರೆ. ಏನಪ್ಪಾ ನಾವ್ ಅನ್ಕೊಂಡಿದ್ವಿ ಇಷ್ಟು ದಿನ ಯಾರಿಗೂ ಗೊತ್ತಾಗ್ಬಾರ್ದು ಅಂತ, ಆದ್ರೆ ಇವತ್ತು ರಿವಿಲ್ ಆಗ್ತಿದ್ಯಲ್ಲ, ಏನಿದು ಸಿಕ್ಕಾಕೊಂಡ್ಬಿಟ್ವಲ್ಲ, ಏನ್ ಮಾಡುದು ಅಂತ ಹೇಳಿ ರಾಮಾಚಾರಿ ಚಾರು ಯೋಚನೆ ಮಾಡ್ತಾರೆ. ನೋಡಿದ್ರ ಯಾರಾದ್ರೂ ಈ ರೀತಿ ಎತ್ಕೋತಾರ? ನಿಜವಾಗ್ಲೂ ಈ ಸೀಮಂತ ಶಾಸ್ತ್ರದಲ್ಲಿ ನನ್ ಗಂಡ ಭಾಗಿಯಾಗಿರುವುದೇ ತಪ್ಪು, ಅಂಥದ್ರಲ್ಲಿ ಎತ್ಕೊಂಡು ಹೋಗ್ತಿದ್ದಾನೆ ಅಂದ್ರೆ ಅದ್ರಲ್ಲಿ ಏನ್ ಅರ್ಥ? ಇಬ್ರು ಕೂಡ ಕೆಟ್ಟ ಸಂಬಂಧ ಇಟ್ಕೊಂಡಿದಾರಲ್ವಾ ಅಂತ ರುಕ್ಕು ಹೇಳಿದಾಗ ಈ ಕಡೆ ನಿಜವಾಗ್ಲೂ ಚಾರು ಕೆಂಡಾಮಂಡಲ ಆಗ್ತಿದ್ದಾಳೆ, ಏನ್ ಮಾತಾಡ್ಬೇಕು ಗೊತ್ತಾಗ್ತಿಲ್ಲ. ಈ ಕಡೆ ರಾಮಾಚಾರಿ ಕೂಡ ನೋಡಿ ಸೈಲೆಂಟ್ ಆಗಿದ್ದಾರೆ, ಮುಗೀತು ಸಿಕ್ಕಾಕೊಂಡ್ವಲ್ಲ ಅಂತ. ನಂತರ ಇಲ್ಲಿ ಜಾನಕಿ ಅಮ್ಮ ಮತ್ತೆ ಅಜ್ಜಿ ಕೂಡ ಸುಮ್ಮನಿರೋದಿಲ್ಲ. ಏನಿದು ಈ ರೀತಿ ಎಲ್ಲ ನಡ್ಕೊಳ್ಳೋದಾ, ನೀನು ಈ ರೀತಿ ನಡ್ಕೋತೀಯ ಅಂತ ಚಾರು ನಾನು ಅನ್ಕೊಂಡೇ ಇರ್ಲಿಲ್ಲ. ಏನಪ್ಪ ನೀನು ಅದಕ್ಕೆ ಅನ್ನೋದನ್ನ ನೋಡ್ದೆ ಈ ರೀತಿಯಾಗಿ ಮಾಡೋದಾ, ಪ್ರೀತಿ ಮಾಡಿದೆ ಹೆಂಡತಿ ಬಿಟ್ಬಿಟ್ಟು ಈ ರೀತಿ ಯಾಕೆ ಈ ರೀತಿ ಎಲ್ಲ ಮಾಡ್ತಿದ್ರ ಅಂತ ಹೇಳ್ತಿದ್ರೆ ದಯವಿಟ್ಟು ಅರ್ಥ ಮಾಡ್ಕೊಡಿ ಅಂತ ಇಬ್ರು ಕೂಡ ಕನ್ವಿನ್ಸ್ ಮಾಡ್ಲಿಕ್ಕೆ ರಾಮಾಚಾರಿ ಚಾರು ತುಂಬಾ ಪ್ರಯತ್ನ ಪಡ್ತಾರೆ. ಬಟ್ ಯಾವ್ದು ಸಾಧ್ಯ ಆಗೋದಿಲ್ಲ. ಬಟ್ ಫೈನಲಿ ಇಲ್ಲಿ ರಾಮಾಚಾರಿ ಅಮ್ಮನೇ ತಿರುಗಿ ಬಿದ್ದಾಗ ಇಲ್ಲಿ ರಾಮಾಚಾರಿ ಸಾಕು ನಿಲ್ಸಿ, ನಾನು ಬೇರೆ ಯಾರನ್ನು ಎತ್ಕೊಂಡಿದ್ದಲ್ಲ, ನಾನು ಬೇರೆ ಯಾರ್ದು ಶ್ರೀಮಂತ ಸೀಮಂತ ಶಾಸ್ತ್ರಕ್ಕೆ ಬಂದಿರುವುದಲ್ಲ ಅಂತ ಹೇಳಿ ಹೇಳಿದಾಗ ಇಲ್ಲಿ ಜಾನಕಿ ಅಮ್ಮಂಗೆ ಗೊತ್ತಾಗ್ಬಿಡುತ್ತೆ ಕೊನೆಗೂ, ಹೌದು ಇವನು ಯಾರು ಅನ್ನೋದು ನನಗೆ ಗೊತ್ತಾಯ್ತು, ಇವನು ನನ್ನ ಮಗ ರಾಮಾಚಾರಿನೇ ಹೊರತು ಕಿಟ್ಟಿ ಅಲ್ಲ ಅಂತ ಹೇಳ್ತಿದ್ದಾರೆ. ಯಾಕಂದ್ರೆ ಇಲ್ಲಿ ರಾಮಾಚಾರಿ ಸತ್ಯನ ಹೇಳ್ತಾರೆ, ನಾನು ರಾಮಾಚಾರಿ ಅಂತ. ಬಟ್ ರುಕ್ಕು ಹೇಳ್ತಾಳೆ, ಇಲ್ಲ ನನ್ನ ಕೈಯಾರೆ ನಾನೇ ಸಾಯಿಸಿದ್ದೀನಿ, ಅಂದಮೇಲೆ ರಾಮಾಚಾರಿ ಹೇಗೆ ಬರೋದಕ್ಕೆ ಸಾಧ್ಯ ಅಂತ. ಆಗ ಅಜ್ಜಿ ಮತ್ತೆ ರುಕ್ಕು, ಅಜ್ಜಿ ಮತ್ತೆ ಜಾನಕಿ ಅಮ್ಮ ಶಾಕ್ ಆಗ್ತಾರೆ. ಬಟ್ ಅದರ ನಡುವೆ ಇಲ್ಲಿ ಜಾನಕಿ ಅಮ್ಮ ಒಂದು ಮಚ್ಚು ಇರುತ್ತೆ ರಾಮಾಚಾರಿಗೆ, ಬಟ್ ಅದು ಕಿಟ್ಟಿಗಿರುವುದಿಲ್ಲ. ಅದನ್ನ ನೋಡಿದ್ದೆ ಫೈಂಡ್ ಔಟ್ ಮಾಡಿ ಬಿಡ್ತಾರೆ, ಇದು ಖಂಡಿತ ಕಿಟ್ಟಿ ಅಲ್ಲ ರಾಮಾಚಾರಿ ಅಂತ. ನಿಜವಾಗ್ಲೂ ರುಕುಗೆ ಶಾಕ್ ಆಗುತ್ತೆ, ಹೌದಮ್ಮ ನಿಜವಾಗ್ಲೂ ನಾನೇ ಅಮ್ಮ ರಾಮಾಚಾರಿ ಅಂದಾಗ ಈ ರುಕ್ಕು ಏನ್ ಹೇಳ್ತಿದ್ದಾಳೆ, ನನ್ ಗಂಡನ್ ತನ್ ಗಂಡನ್ ತಾನೇ ಚುಚ್ಚಿ ಸಾಯಿಸಿದ್ಲ, ನಿನ್ನನ್ ಚುಚ್ಚಿ ಸಾಯಿಸಿದ್ಲು ಅಂತ ಹೇಳ್ತಿದ್ದಾಳಲ್ಲ ಅಂತ ಜಾನಕಿ ಅಮ್ಮ ಹೇಳೋದಕ್ಕೆ ಅವಳು ಹೇಳ್ತಿರೋದು ನಿಜ ಅಮ್ಮ. ನಿಜವಾಗ್ಲೂ ಅವಳು ಅನ್ಕೊಂಡ್ಲು ನನ್ನನ್ನ ಚುಚ್ಚಿ ಸಾಯಿಸಿದೀನಿ ಅಂತ, ಆದ್ರೆ ನೀನ್ ಅವತ್ತು ಬಟ್ಟೆ ಕೊಟ್ಟಿದ್ದ ಅಲ್ವಾ, ಅದನ್ನ ಹಾಕಿದ್ರಿಂದ ಅವಳು ನಾನು ಅನ್ಕೊಂಡಿದ್ದೆ ತನ್ನ ಗಂಡನ್ನೇ ಚುಚ್ಚಿ ಸಾಯಿಸ್ಬಿಟ್ಟಿದ್ದಾಳೆ. ನಿಜ ಹೇಳ್ಬೇಕು ಅಂದ್ರೆ ಅವತ್ತು ನನ್ನ ಕಾಪಾಡ್ಬೇಕು ಅಂತ ಕಿಟ್ಟಿ ಅಲ್ಲಿಗೆ ಬಂದು ತನ್ನ ಪ್ರಾಣನೇ ಸಮರ್ಪಣೆ ಮಾಡಿದಾನೆ. ನಿಜವಾಗ್ಲೂ ಅವನ ಸಾವಿಗೆ ಇವಳೇ ಕಾರಣ. ಅವನಿಗಿರುವ ಶಕ್ತಿಗೆ ಯಾರು ಏನೂ ಮಾಡೋಕ್ ಆಗ್ತಿರ್ಲಿಲ್ಲ. ಬಟ್ ಅವನು ತನಗ್ ತನ್ನನ್ನಾರು ಸಾಯಿಸಿದ್ರೆ ನನ್ನ ಹೆಂಡತಿ ಸಮಾಧಾನ ಆಗ್ಬೋದು, ನಾವು ಬಚ ಆಗ್ಬೋದು ಅನ್ನೋ ಒಂದೇ ಒಂದು ಕಾರಣಕ್ಕೆ ನನ್ನ ಪ್ರಾಣ ಉಳಿಸೋಕೆ ತನ್ನ ಪ್ರಾಣನ ತ್ಯಾಗ ಮಾಡಿದಾನಮ್ಮ. ಈ ರುಕ್ಕು ತನ್ನ ಪ್ರೀತಿ ಮಾಡಿದ ಗಂಡನನ್ನೇ ಮುಗಿಸ್ಬಿಟ್ಲು ಅಂತ ರಾಮಾಚಾರಿ ಚಾರು ಹೇಳ್ತಾರೆ. ಈ ಕಡೆ ರುಕ್ಕು ಹಾಗೆ ಹೀಗೆ ಅಂತದ್ದಾಗೆ ಹೋಗ್ಬಿಟ್ಟು ಚಾರು ಕೆನ್ನೆಗೆ ಬಾರ್ಸದೆ, ಪಾಪಿ ನೀನು ಒಬ್ಳು ಹೆಂಡ್ತಿನ, ನಿನ್ಗೋಸ್ಕರ ನಾವು ಎಷ್ಟೆಲ್ಲ ಕಷ್ಟಪಟ್ವಿ ನೀನ್ ಮದ್ವೆ ಮಾಡಿಸ್ಬೇಕು ಅಂತ, ಆದ್ರೆ ಯಾಕೆ ಈ ರೀತಿ ನಡ್ಕೊಂಡ್ಬಿಟ್ಟ, ಸ್ವಂತ ಗಂಡನ ಕತೆನೇ ಮುಗಿಸ್ಬಿಟ್ಟಿಯಲ್ಲೇ ಪಾಪಿ ಅಂತ ಹೇಳ್ತಿದ್ದಾರೆ. ಯಾಕೆ ಇವಳು ಈ ರೀತಿ ಮಾಡಿದ್ಲು, ನನ್ನ ಮಗನ್ ಯಾಕೆ ಇವಳು ಮುಗಿಸ್ಬಿಟ್ಲು ಅಂತ ಜಾನಕಿ ಅಮ್ಮ ಕೇಳಿದಕ್ಕೆ ಅದಕ್ಕೆ ನಾನು ಹೇಳ್ತೀನಿ, ಅವಳಿಗೆ ನಾನು ಮತ್ತೆ ರಾಮಾಚಾರಿ ಚೆನ್ನಾಗಿರೋದು ಆಗ್ತಿರ್ಲಿಲ್ಲ. ನಿಜವಾಗ್ಲೂ ಕಿಟ್ಟಿ ತುಂಬಾ ಒಳ್ಳೆಯವನು, ಅಣ್ಣ ಅದಕ್ಕೆ ಚೆನ್ನಾಗಿರ್ಲಿ ಅಂತ ಬಯಸ್ತಿದ್ದ, ಅದಕ್ಕೋಸ್ಕರನೇ ಇವತ್ತು ನಮಗೋಸ್ಕರ ಅವನ ಪ್ರಾಣ ತ್ಯಾಗ ಮಾಡಿದಾನೆ. ಇವಳಿಗೆ ನಾನು ವಿದ್ ವಿಧವೆ ಆಗಿರ್ಬೇಕು ಅಂತ ಆಸೆ ಇತ್ತು ನೋಡೋದಕ್ಕೆ, ಅದೇ ಕಾರಣಕ್ಕೆ ಇಂಥ ಕೆಲಸ ಮಾಡಿದಾಳೆ ಅಂತ ಹೇಳಿದಾಗ ಪಾಪಿ ನಿನ್ನನ್ನು ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡಬಾರ್ದು ಅಂತಿದ್ದಾಗೆ ರುಕ್ಕು ಅಲ್ಲಿಂದ ಎಸ್ಕೇಪ್ ಆಗೋಕೆ ಟ್ರೈ ಮಾಡ್ತಾಳೆ. ಬಟ್ ರಾಘು ಮತ್ತೆ ಝಾನ್ಸಿ ಹೋಗಿದ್ದೆ ಅವಳನ್ನ ಹಿಡಿದು ಒಂದು ರೂಮಲ್ಲಿ ಕಟ್ಟ ಹಾಕ್ತಾರೆ. ತದನಂತರ ಇಲ್ಲಿ ರಾಮಾಚಾರಿ ಮತ್ತೆ ಚಾರು ದಯವಿಟ್ಟು ನಮ್ಮನ್ನ ಕ್ಷಮಿಸ್ಬಿಡಿ ಅಮ್ಮ ಅಂದಾಗ, ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಟ್ರಪ್ಪ, ನೀವಿಬ್ರು ಕೂಡ ಏನೇನೋ ಮಾತಾಡ್ಬಿಟ್ಟೆ, ಹಾಗಿದ್ರೆ ನನ್ನ ಮಗ ಕಿಟ್ಟಿ ಸತ್ತು ಹೋಗಿದ್ದಾನೆ, ನಿಜವಾಗ್ಲೂ ದುಃಖ ಆಗ್ತದೆ, ನನ್ನ ಮಗ ಒಬ್ಬ ಬದುಕಿದ್ದಾನೆ ಅಂತ ಖುಷಿ ಪಡ್ಲು ರಾಮಾಚಾರಿ ಬದುಕಿದ್ದಾನೆ ಅಂತ, ಅಥವಾ ಒಬ್ಬ ಮಗ ಸತ್ತು ಹೋದನ್ನಲ್ಲ ಅಂತ ದುಃಖ ಪಡ್ಬೇಕು ಗೊತ್ತಾಗ್ತಿಲ್ಲ ಅಂದಾಗ ಇಲ್ಲಿ ಅಜ್ಜಿ ಸಮಾಧಾನ ಮಾಡ್ತಿದ್ದಾನೆ. ನಮ್ಗೆ ಮೊದಲೇ ಗೊತ್ತಿತ್ತಲ್ವಾ, ಈ ಮನೆಗೆ ಬಂದ್ರೆ ಅವನಿಗೆ ಗಂಡಾಂತರ ಕಾದದ, ಅವನಿಗೆ ಅಲ್ಪಾಯುಷಿ ಅಲ್ಪಾಯುಷ್ಯ ಇದೆ, ಅವನು ಒಬ್ಬ ಅಲ್ಪಾಯುಷ್ಯ ಅಂತ, ಜೊತೆಗೆ ಮದುವೆ ಆದ್ರೆ ಅವನಿಗೆ ಸಾವು ಕಟ್ಟಿಟ್ಟ ಬುತ್ತಿ ಅಂತ ಹೇಳಿದ್ರಲ್ವಾ, ಇದೆಲ್ಲ ನಮಗ್ ಗೊತ್ತಿತ್ತು. ಅದಕ್ಕೇನೆ ವಿಧಿ ಅನ್ನೋದು ಖಂಡಿತ ನಿಜ ಆಗುತ್ತೆ, ಭವಿಷ್ಯ ಅನ್ನೋದು ಖಂಡಿತ ನಿಜ ಆಗುತ್ತೆ ಅನ್ನೋದಕ್ಕೆ ಇದಕ್ಕಿಂತ ಬೇರೆ ಸಾಕ್ಷಿ ಬೇಕಾ, ಸಮಾಧಾನ ಮಾಡ್ಕೋ ಜಾನಕಿ ಅಂತ ಹೇಳಿ ಅಜ್ಜಿ ಸಮಾಧಾನ ಮಾಡ್ತಾರೆ. ಬಟ್ ಆ ಕಡೆ ರುಕ್ಕು ನನ್ನ ಗಂಡನ್ ಸಾಯಿಸ್ತೆ ಅನ್ನೋ ದುಃಖದಲ್ಲೇನೋ ಇದ್ದಾಳೆ, ಬಟ್ ಅದಕ್ಕೆಲ್ಲ ಕಾರಣ ಚಾರುನೇ ಅಂತ ಚಾರುಗೆ ಏನಾದ್ರೂ ಮಾಡಬೇಕು ಅಂತಾನೆ ಯೋಚನೆ ಮಾಡ್ತಿದ್ದಾಳೆ. ಮಾನ್ಯತಾಗೆ ಕಾಲ್ ಮಾಡ್ತಿದ್ದಾಳೆ. ಇತ್ತ ಕಡೆ ಹೇಗೂ ನೀವೆಲ್ಲ ಬಂದಿದ್ರ, ಅದಕ್ಕೆ ಕೂಡ ತುಂಬಾ ಬೇಜಾರು ಮಾಡ್ಕೊಂಡಿದ್ರು, ನೀವು ಯಾರೂ ಇಲ್ಲ ಅಂತ, ಈಗ ನೀವೇ ಎಲ್ಲ ಶಾಸ್ತ್ರವನ್ನ ಮಾಡ್ಬಿಡಿ ಅಂತ ಹೇಳ್ತಿದ್ದಾರೆ ಇಲ್ಲಿ ಮುರಾರಿ ಕೂಡ. ಜೊತೆಗೆ ಝಾನ್ಸಿ ಮತ್ತೆ ರಾಘು ಕೂಡ ಹೌದು ನೀವೇ ಶಾಸ್ತ್ರ ಮಾಡಿ ಅಂತದಾಗೆ ಸರಿ ಅಂತ ಹೇಳಿ ಚಾರು ಮತ್ತೆ ಚಾರುಗೆ ಶಾಸ್ತ್ರವನ್ನ ಮಾಡ್ತಿದ್ದಾರೆ. ಚಾರು ಚಾರಿ ಇಬ್ರು ಕೂಡ ಖುಷಿಯಾಗಿದ್ರೆ ಅಲ್ಲಿ ಮಣ್ಣು ಹಾಕೋದಕ್ಕೆ ರುಕ್ಕು ಮಹಾನ್ ಪ್ಲಾನ್ ಅನ್ನೇ ರಚಿಸ್ತಿದ್ದಾಳೆ. ಆ ಕಡೆ ಆ ಪಲ್ಲು ಗಂಡ ನೀನು ಮೊದಲು ಝಾನ್ಸಿನ ಮನೆಯಿಂದ ಕಳಿಸಿ ನಮ್ಮ ಮನೆಗೆ ಬಾ ಅಂತ ಕೇಳ್ಕೊತಿದ್ದಾರೆ. ಬಟ್ ಇದೆಲ್ಲದರ ನಡುವೆ ಕಿಟ್ಟಿ ಏನಾದರೂ ಬದುಕಿ ವಾಪಸ್ ಬಂದು ಕತೆಗೆ ರೋಚಕ ಟ್ವಿಸ್ಟ್ ಏನಾದರೂ ಸಿಗುತ್ತಾ ಅನ್ನೋದನ್ನ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿಬೇಡಿ.